ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra Swami YouTube channel. ಈ ಒಂದು ಹಿಂದಿನ ವಿಡಿಯೋದಲ್ಲಿ ಗುರು ರಾಘವೇಂದ್ರ ಸ್ವಾಮಿ ಅವರ ಒಂಬತ್ತನೇ ಪವಾಡದ ಬಗ್ಗೆ ನೀವು ತಿಳ್ಕೊಂಡಿದ್ರಿ. ಈ ಒಂದು ವಿಡಿಯೋದಲ್ಲಿ ಗುರು ರಾಘವೇಂದ್ರ ಸ್ವಾಮಿ ಅವರ ಹತ್ತನೇ ಪವಾಡದ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀಗಳವರು ಚಿಕ್ಕೋಡಿ ಬಿಜಾಪುರ ಮಾರ್ಗದಲ್ಲಿ ಬರುತ್ತಿರುವಾಗ ಶುಷ್ಕ ಪ್ರದೇಶವೊಂದು ಸಿಕ್ಕಿತು. ಬೆಳಗ್ಗಿನಿಂದ ಸತತ ಪ್ರಯಾಣ ಮಾಡಿ ಮಠದ ಪರಿವಾರದವರೆಲ್ಲರೂ ಕೂಡ ಬಹುವಾಗಿ ಬಳಲಿದ್ದರು. ಅದೇ ಸಮಯದಲ್ಲಿ ಆ ಮಾರ್ಗದಲ್ಲಿ ಓರ್ವ ಬ್ರಾಹ್ಮಣನು ಸೂರ್ಯನ ಪ್ರಖರತಾಪದಿಂದ ನೀರು ದೊರಕದೆ ಗತಪ್ರಾಣನಾಗಿ ಬಿದ್ದಿದ್ದನು. ಆ ವಿಪ್ರನ ಶೋಚನೀಯ ಸ್ಥಿತಿ ಸ್ಥಿತಿಯನ್ನು ಕಂಡಂತಹ ಗುರುಗಳು ದಂಡವನ್ನು ಹಿಡಿದು ಕ್ಷಣಕಾಲ ಧ್ಯಾನಿಸಿ ದಂಡದಿಂದ ನೆಲವನ್ನೊಮ್ಮೆ ಕುಟ್ಟಿದರು. ಭಾಗೀರಥಿಯು ಧರೆಯು ಗರ್ಭದಿಂದ ಪುಟಿದೆದ್ದು ಹರಿಯತೊಡಗಿದಳು. ಗತಪ್ರಾಣನಾಗಿ ಬಿದ್ದಿದ್ದಂತಹ ವಿಪ್ರನ ಮೇಲೆ ಆ ಪಾವನ ಜಲವನ್ನು ಪ್ರೋಕ್ಷಿಸಿ ಧ್ಯಾನಿಸಿದರು. ವಿಪ್ರನು ಮೆಲ್ಲನೆ ಕಣ್ತೆರೆದನು. ಕಾಷಾಯಾಂಬರ ದಂಡಾಧಿಕಾರಿಗಳಾದಂತಹ ತೇಜಪುಂಜ ಮುಖದಿಂದ ಮಂದಹಾಸ ಬೀರುತ್ತಾ ನಿಂತಿದ್ದ ಪರಮಮಂಗಳ ಮೂರ್ತಿಯಾದಂತಹ ಗುರುಗಳ ಮುಖಕಮಲವನ್ನು ಕಂಡು ತನ್ನನ್ನು ಬದುಕಿಸಿದವ ಆ ಮಹನೀಯರೆಂದು ಆನಂದ ಅತಿರೇಕದಿಂದ ಗುರುಗಳಿಗೆ ವಂದಿಸಿದರು. ತನ್ನ ಕೃತಜ್ಞತೆಯನ್ನು ಗುರುಗಳಿಗೆ ಅರ್ಪಿಸಿದನು. ನಿನ್ನನ್ನು ರಕ್ಷಿಸಿದವರು ತಾವಲ್ಲ, ಹರಿಗುರುಗಳು ನಿನ್ನಲ್ಲಿ ಅನುಗ್ರಹಿಸಿರುತ್ತಾರೆ ಎಂದು ಹೇಳುತ್ತಾ ತಮ್ಮ ಪ್ರಯಾಣವನ್ನು ಮುಂದುವರೆಸಿದರು. ಬಿಜಾಪುರಕ್ಕೆ ಶ್ರೀಗಳವರು ಆಗಮಿಸಿದರು. ಬಿಜಾಪುರವು ದೊಡ್ಡ ರಾಜ್ಯವಾಗಿತ್ತು. ಆಗ ಇಮ್ಮಡಿ ಆದಿಲ್ ಶಾ ಎಂಬ ಸುಲ್ತಾನನು ಆಳುತ್ತಿದ್ದನು. ಆತನು ಮುಸ್ಲಿಂ ರಾಜನಾದರೂ ಹಿಂದೂ ಧರ್ಮದಲ್ಲಿ ಅಪಾರವಾದಂತಹ ಗೌರವ ಇರುತ್ತೆ. ಬ್ರಾಹ್ಮಣರಲ್ಲಿ ವಿಶೇಷವಾದ ಪೂಜ್ಯ ಭಾವನೆ ಇರುತ್ತೆ. ಆರ್ಯ ಧರ್ಮದಲ್ಲಿ ಅವನಿಗಿದ್ದಂತಹ ಆದರ ಆಸಕ್ತಿಗಳನ್ನು ಕಂಡು ಆತನ ಮುಸ್ಲಿಂ ಪ್ರಜೆಗಳು ಅವನನ್ನು ಜಗದ್ಗುರು ಎಂದು ಸಂಬೋಧಿಸುತ್ತಿದ್ದರು. ಗುರುರಾಜರನ್ನು ಗೌರವದಿಂದ ಸ್ವಾಗತಿಸಿ ಸತ್ಕರಿಸಿದನು. ಆತನ ಆಸ್ಥಾನದಲ್ಲಿದ್ದಂತಹ ದೊಡ್ಡ ದೊಡ್ಡ ಪಂಡಿತರು ಗುರುಗಳೊಡನೆ ವಾದವನ್ನು ಮಾಡಿ ಪರಾಜಿತರಾಗಿ ಅವರ ಶಿಷ್ಯರಾದರು. ಶ್ರೀಗಳವರ ದಿಗ್ವಿಜಯದಿಂದ ಹರ್ಷಿತನಾದಂತಹ ಇಮ್ಮಡಿ ಆದಿಲ್ ಶಾನು ಶ್ರೀಗಳವರಿಗೆ ಜಗದ್ಗುರು ಎಂಬ ಪ್ರಶಸ್ತಿಯನ್ನು ಸಾಮ್ರಾಜ್ಯ ಚಿಹ್ನೆಯಾಗಿ ಶ್ವೇತಛತ್ರ, ಒಂಟೆಯ ಮೇಲೆ ಹಸಿರು ಛತ್ರಿ, ಆಪ್ತಾಗಿರಿ ಗ್ರಾಮ ಭೂಮಿಯನ್ನು ಸಲ್ಲಿಸಿ ಗೌರವಿಸಿದನು. ಶ್ರೀಗಳವರು ಬಿಜಾಪುರದಿಂದ ಆಲೂರಿಗೆ ಬಂದರು. ಕೃಷ್ಣಾ ನದಿ ಸ್ನಾನ ಮಾಡುತ್ತಾ ಅಲ್ಲಿ ಕೆಲವು ಕಾಲ ಇದ್ದರು. ತತ್ವಪ್ರಕಾಶಿಕ ಗ್ರಂಥಕ್ಕೆ ಭಾವದೀಪ ಎಂಬ ಶ್ರೇಷ್ಠ ವ್ಯಾಖ್ಯಾನವನ್ನು, ಬ್ರಹ್ಮಸೂತ್ರ ಅಣುಭಾಷ್ಯಕ್ಕೆ ತತ್ವಮಂಜರಿ ಎಂಬ ವಿಸ್ತಾರವಾದ ಟೀಕೆಯನ್ನು ರಚಿಸಿದರು. ಹೀಗೆ ನೀರು ದೊರಕದೆ ಗತಪ್ರಾಣನಾಗಿ ಬಿದ್ದಿದ್ದಂತಹ ಬ್ರಾಹ್ಮಣನಿಗೆ ನೀರನ್ನು ಕೊಟ್ಟು ತಮ್ಮ ಪವಾಡವನ್ನು ಮೆರೆದರು. ಇದು ಗುರು ರಾಘವೇಂದ್ರ ಸ್ವಾಮಿ ಅವರ ಹತ್ತನೇ ಪವಾಡವಾಗಿತ್ತು.